Hi, welcome to YoYo Kannada.
Garuda Express, an international courier service.
ವಾಹನ ಸವಾರರಿಗೆ ರಾಜ್ಯ ಪೆಟ್ರೋಲಿಯಂ ಡೀಲರ್ಸ್ ಸಂಘ ಶಾಕ್ ನೀಡಿದೆ. ಸ್ವತಃ ಅಪೂರ್ವ ಚಂದ್ರ ವರದಿ ಜಾರಿಗೆ ಮುಂದಾಗಿದ್ದು, ಸರ್ಕಾರಿ ಕಚೇರಿಗಳಂತೆ ಸಮಯ ಹಾಗೂ ಭಾನುವಾರ ಬಂಕ್ ಬಂದ್ ಮಾಡುವುದಾಗಿ ಪ್ರಕಟಿಸಿದೆ. ಅದರ ಬಗ್ಗೆಯ ಮಾಹಿತಿ ಇಲ್ಲಿದೆ. ಹೌದು, ಪೆಟ್ರೋಲಿಯಂ ಡೀಲರ್ಸ್ ಸಂಘ ಹೇಳಿದಂತೆ ಹೊಸ ನಿಯಮ ಜಾರಿಯಾದರೆ ಪ್ರತಿದಿನ ಬೆಳಿಗ್ಗೆ 9 ಗಂಟೆಯಿಂದ 6 ಗಂಟೆಗಳವರೆಗೆ ಮಾತ್ರ petrol ಬಂಕ್ಗಳಲ್ಲಿ petrol diesel ಸಿಗಲಿದೆ. ಆ ಸಮಯ ಮೀರಿದರೆ ವಾಹನ ತಳ್ಳೋದೇ ಗತಿಯಾಗುತ್ತೆ. ಇನ್ನು ಪ್ರತಿ ಭಾನುವಾರ ಬಂಕ್ಗಳಿಗೆ ರಜೆ ಘೋಷಿಸ್ತಾ ಇದ್ದು, ಅಂದು petrol diesel ಮಾರಾಟ ಇರುವುದಿಲ್ಲ. ಈ ಕುರಿತು ಸ್ವತಃ ರಾಜ್ಯ petrol ಡೀಲರ್ಸ್ ಸಂಘದ ಅಧ್ಯಕ್ಷ ರವೀಂದ್ರನಾಥ್ ಅವರು ಮಾಹಿತಿ ನೀಡಿದ್ದಾರೆ. ಕೇಂದ್ರ ಸರ್ಕಾರದ ನಿರ್ದೇಶನದ ಮೇರೆಗೆ ವಾರದ ರಜೆ ಮಾಡಲು ತೀರ್ಮಾನಿಸಲಾಗಿದೆ. ಇದರೊಂದಿಗೆ ಬಂಕ್ ದಿನದಲ್ಲಿ ಕೇವಲ 9 ಗಂಟೆ ಮಾತ್ರ ಕಾರ್ಯನಿರ್ವಹಿಸಲಿದ್ದು, ಮೇ 14ರಿಂದ ಒಂದು ಪಾಳಿಯಲ್ಲಿ ಮಾತ್ರ ಬಂಕ್ ಸಿಬ್ಬಂದಿ ಕೆಲಸ ಮಾಡಲಿದ್ದಾರೆ ಎಂದರು. ಅಪೂರ್ವ ಚಂದ್ರ ಕಮಿಟಿ ಜಾರಿಗೆ ಆಗ್ರಹಿಸಿದ್ದೆವು. ಆದರೆ 2016ರ ಡಿಸೆಂಬರ್ 31ರೊಳಗೆ ಬೇಡಿಕೆ ಈಡೇರಿಸುವುದಾಗಿ ಆಯಿಲ್ ಕಂಪನಿಗಳು ಭರವಸೆ ಕೊಟ್ಟಿದ್ದವು. ಇದುವರೆಗೂ ಬೇಡಿಕೆ ಈಡೇರಿಲ್ಲವೆಂದು ರವೀಂದ್ರನಾಥ್ ಅವರು ದೂರಿದ್ದಾರೆ. ಬಂಕ್ ಮಾಲೀಕರ ಪರವಾಗಿರುವ ಅಪೂರ್ವ ಚಂದ್ರ ಕಮಿಟಿ ವರದಿಯನ್ನು ಜಾರಿಗೆ ತರಲು ಆಯಿಲ್ ಕಂಪನಿಗಳು ಜಾರಿಗೆ ಹಿಂದೇಟು ಹಾಕ್ತಾ ಇವೆ. ಕೇಂದ್ರ ಪೆಟ್ರೋಲಿಯಂ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪೆಟ್ರೋಲಿಯಂ ಮುಕ್ತ ಮಾಡಿರೋದ್ರಿಂದ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಬಂಕ್ ಮಾಲೀಕರು ನಷ್ಟ ಅನುಭವಿಸುತ್ತಾ ಇದ್ದಾರೆ. ಹಾಗಾಗಿ ನಾವು ಈ ನಿರ್ಧಾರಕ್ಕೆ ಬಂದಿದ್ದೇವೆ ಎಂದು ರವೀಂದ್ರನಾಥ್ ಅವರು ಹೇಳಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.